ಹಲೋ, ನಮಸ್ಕಾರ ಎಲ್ಲರಿಗೂ. ಸೊ ಇವತ್ತಿನ ವಿಡಿಯೋದಲ್ಲಿ ಬಂದುಬಿಟ್ಟು gruhalakshmi ಈ ಹತ್ತೊಂಬತ್ತನೇ ಕಂತಿನ ಹಣ ಜೊತೆಗೆ ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಒಂದು ಮುಖ್ಯವಾದ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಈಗಾಗಲೇ ಬಂದುಬಿಟ್ಟು gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದುಬಿಟ್ಟು ಆಲ್ರೆಡಿ ಸಾಕಷ್ಟು ಮಹಿಳೆಯರಿಗೆ ಬಿಡುಗಡೆ ಆಗಿದೆ, ಸಾಕಷ್ಟು ಜಿಲ್ಲೆಗಳಿಗೂ ಕೂಡ ಬಿಡುಗಡೆ ಆಗಿದೆ. ಆ್ಯಂಡ್ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡವರೆಲ್ಲರೂ ಕೂಡ gruhalakshmi ಇಪ್ಪತ್ತನೇ ಕಂತಿನ ಹಣಕ್ಕಾಗಿ ಕಾಯ್ತಾ ಇರ್ತೀರ. ಸೊ ಅಂಥವರೆಲ್ಲರೂ ಕೂಡ ಯಾವಾಗ ಬರುತ್ತೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇವು ಬಂದುಬಿಟ್ಟು gruhalakshmi ಇಪ್ಪತ್ತನೇ ಕಂತಿನ ಹಣ ತುಂಬ ಲೇಟಾಗಿ ಬರುತ್ತಾ, ಅಥವಾ ಎರಡು ತಿಂಗಳಾದಮೇಲೆ ಬರುತ್ತಾ, ಅಥವಾ ಮೂರು ತಿಂಗಳಾದಮೇಲೆ ಬರುತ್ತಾ, ಅಥವಾ ಬೇಗನೆ ಬರುತ್ತಾ, ಸೊ ಅದ್ರ ಬಗ್ಗೆ ಏನು ಕ್ಲಾರಿಟಿಯನ್ನು ಕೊಟ್ಟಿದ್ದಾರೆ ಸರ್ಕಾರದವರು ಅನ್ನೋದ್ರ ಬಗ್ಗೆ ನಾನು ಇವತ್ತಿನ ವೀಡಿಯೋದಲ್ಲಿ ನಿಮಗೆ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಸೊ ಪ್ರತಿ ಸರಿ ಹೇಳೋ ಹಾಗೆ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ನೀವು ಮಧ್ಯದಲ್ಲಿ ಎಲ್ಲೂ ಸ್ಕಿಪ್ ಮಾಡಬೇಡಿ, ಕೊನೆಯ ತನಕ ನೋಡಿ. ನೀವು ಕೊನೆಯ ತನಕ ನೋಡಿದ್ರೇ ನಿಮಗೆ ಪೂರ್ತಿಯಾಗಿ ಇನ್ಫಾರ್ಮೇಷನ್ ಗೊತ್ತಾಗತ್ತೆ. ಹಾಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನಲ್ಗೆ ವಿಸಿಟ್ ಮಾಡ್ತಾಯಿದ್ದೀರಾ, ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ತಡ ಮಾಡದೆ ವಿಡಿಯೋನ ಶುರು ಮಾಡೋಣ. gruhalakshmi ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ನಾವು ಮಾತಾಡೋದಾದರೆ, ಈಗಾಗಲೇ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದುಬಿಟ್ಟು ಬಿಡುಗಡೆ ಪ್ರಕ್ರಿಯೆ ನಡೀತಾ ಇದೆ. ಸೊ ಸಾಕಷ್ಟು ಜಿಲ್ಲೆಗಳಿಗೆ ಮೊನ್ನೆ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ, ನಿನ್ನೆ ಕೂಡ ಸಾಕಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಆಗಿದೆ. ನಾನು ಕಳೆದ ಎರಡು ದಿನದ ಹಿಂದೆ ಕೂಡ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ ಯಾವ ಜಿಲ್ಲೆಗಳಿಗೆ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬರ್ತಾ ಇದೆ ಅಂತಲೂ ಕೂಡ ತಿಳಿಸಿದ್ದೆ. ಸೊ ಇನ್ನೂ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡಿಲ್ಲ ಅಂತೇಳಿ ಯಾರಾದರೂ ಇದ್ರಿ ಅಂದರೆ ಅಂಥವರಿಗೆ ಇಲ್ಲಿ ಇವತ್ತಿನ ವಿಡಿಯೋದಲ್ಲಿ ಇವತ್ತು ಯಾವ ಜಿಲ್ಲೆಗಳಿಗೆ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ, ಈ ಜಿಲ್ಲೆಗಳಲ್ಲಿ ನೀವ್ಯಾರಾದರೂ ಇದ್ರಿ ಅಂತಂದರೆ ನಿಮ್ಮ ಒಂದು ಬ್ಯಾಂಕ್ ಖಾತೆನ ಇವತ್ತು ಸಂಜೆ ಒಳಗಡೆ ಕೂಡ ಅಂದರೆ ಅವಾಗವಾಗ ಚೆಕ್ ಮಾಡ್ಕೊಳ್ತಾ ಇರಿ. ಸೊ ಚೆಕ್ ಮಾಡ್ಕೊಂಡಾಗ ನಿಮಗೆ ಗೊತ್ತಾಗತ್ತೆ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದಿದೆಯಾ ಇಲ್ವಾ ಅಂತೇಳಿ. ನೀವೇನಾದರೂ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಇವತ್ತಿನ ದಿನ ಪಡ್ಕೊಂಡ್ರೆ ಅಂದರೆ ದಯವಿಟ್ಟು ಕಮೆಂಟಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಟೈಪ್ ಮಾಡೋದು ಅಂದರೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಹತ್ತು gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅಂತಂದರೆ ಅಂಥವರು ಕೂಡ ದಯವಿಟ್ಟು ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನು ಕಮೆಂಟ್ ಮಾಡಿ. ಈಗ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದುಬಿಟ್ಟು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮೊದಲನೇದಾಗಿ ನಾವು ನೋಡೋದಾದರೆ, ಬೆಳಗಾವಿ ಜಿಲ್ಲೆ, ಬಾಗಲಕೋಟೆ ಜಿಲ್ಲೆ, ಧಾರವಾಡ ಜಿಲ್ಲೆ, ಉಡುಪಿ ಜಿಲ್ಲೆ, ತುಮಕೂರು ಜಿಲ್ಲೆ, ಕೊಪ್ಪಳ ಜಿಲ್ಲೆ, ರಾಯಚೂರು ಜಿಲ್ಲೆ. ಸೊ ಇದಿಷ್ಟು ಜಿಲ್ಲೆಗಳಿಗೆ ಇವತ್ತಿನ ದಿನ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ. ಸೊ ಈ ಜಿಲ್ಲೆಗಳಲ್ಲಿ ಯಾರಾದರೂ ನೀವಿದ್ರೆ ಅಂದರೆ ದಯವಿಟ್ಟು ಈ ಒಂದು ಅಂದರೆ ಈ ಒಂದು ವಿಡಿಯೋಗೆ ಕಮೆಂಟ್ ಮಾಡಿ, ಈ ಒಂದು ವಿಡಿಯೋಗೆ ಲೈಕ್ ಕೊಡೋದ್ರ ಮುಖಾಂತರ ಕಮೆಂಟ್ ಮಾಡಿ. ನೀವೇನಾದರೂ ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡಿದ್ರೆ ನಿಮ್ಮ ಹೆಸರು ಮತ್ತು ನಿಮ್ಮ ಊರನ್ನ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಒಂದು ವೇಳೆ ನೀವು ಈ ಜಿಲ್ಲೆಗಳಲ್ಲಿದ್ದರೂ ಕೂಡ ಹಣ ಪಡ್ಕೊಂಡಿಲ್ಲ ಅಂದರೆ ಅದನ್ನು ಕೂಡ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸೊ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಇವತ್ತು ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತದೆ ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಈ ಒಂದು gruhalakshmi ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಎಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಷನ್ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಈಗ ನಾವು ಬ್ಯಾಕ್ ಟು gruhalakshmi ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದರೆ, ಸೊ gruhalakshmi ಇಪ್ಪತ್ತನೇ ಕಂತಿನ ಹಣ ಬಂದುಬಿಟ್ಟು ಯಾವಾಗ ಬರುತ್ತೆ ಅಂತೇಳಿ ಕಾಯ್ತಾ ಇರ್ತೀರಾ. ಹತ್ತೊಂಬತ್ತನೇ ಕಂತಿನ ಹಣ ಪಡ್ಕೊಂಡವರೆಲ್ಲರೂ ಕೂಡ ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತ ಹೇಳಿ ಎಲ್ಲರೂ ಎಲ್ಲರೂ ಕೂಡ ಒಂದು ಕ್ಯೂರಿಯಾಸಿಟಿ ಇರುತ್ತೆ, ಯಾವಾಗ ಬರುತ್ತಪ್ಪ ಹಣ ಅಂತೇಳಿ. ಸೊ gruhalakshmi ಹತ್ತು ಇಪ್ಪತ್ತನೇ ಕಂತಿನ ಹಣಕ್ಕೆ ಈಗ ಮುಂಚೆ ಯಾವ ಥರ ಮಾಡ್ತಾಯಿದ್ರು, ಎರಡು ಮೂರು ತಿಂಗಳಿಂದ ಕೂಡ ಡಿಲೇ ಮಾಡ್ತಾಯಿದ್ದಾರೆ gruhalakshmi ಹಣ ಬರೋದು. ಸೊ ಈಗಲೂ ಕೂಡ ಅದೇ ಥರ ಮಾಡ್ತಾರಾ? gruhalakshmi ಹತ್ತು ಇಪ್ಪತ್ತನೇ ಕಂತಿನ ಹಣ ಕೂಡ ಎರಡು ತಿಂಗಳಾದ್ಮೇಲೆ ಕೊಡ್ತಾರಾ ಅಥವಾ ಮೂರು ತಿಂಗಳಾದ್ಮೇಲೆ ಕೊಡ್ತಾರಾ ಅಂತ ಹೇಳಿ ಕೂಡ ನಿಮಗೆ ಒಂದು ಡೌಟ್ ಕೂಡ ಇರ್ಬೋದು. ಇದ್ರ ಬಗ್ಗೆ ನಮ್ಮ ಸರ್ಕಾರದವರು ಲೇಟೆಸ್ಟಾಗಿ ಏನು ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ ಅಂತ ಹೇಳಿ ಇವತ್ತಿನ ವೀಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ನೀವೆಲ್ಲ ತಿಳ್ಕೊಂಡಿರೋ ಹಾಗೆ ಅಂದರೆ gruhalakshmi ಹಣ ಬಂದುಬಿಟ್ಟು ಈಗ ಎರಡು ಮೂರು ತಿಂಗಳಾದ್ಮೇಲೆ ಬಂದುಬಿಡುತ್ತೆ ಅಂತ ನೀವೆಲ್ಲರೂ ಒಂದು ಇಮ್ಯಾಜಿನೇಷನ್ ಅಂತೂ ನಿಮಗಿರುತ್ತೆ. ಯಾಕಂದರೆ ಈಗ ಪ್ರೀವಿಯಸ್ ಎಲ್ಲ ಒಂದು ಕಂತಿನ ಹಣ ಕೂಡ ಅದೇ ರೀತಿ ಬರ್ತಾ ಇರೋವಂಥದ್ದು. ಹಾಗಾಗಿಬಿಟ್ಟು ನಿಮಗೆ ಕೂಡ ಒಂದು ಡೌಟ್ ಇರುತ್ತೆ, ಈಗ ಗ ಇಪ್ಪತ್ತನೇ ಕಂತಿನ ಹಣ ಕೂಡ ಇನ್ನೆರಡು ತಿಂಗಳಾಗುತ್ತೆ ನಾವು ಬರೋದು ಅಂಥೇಳಿ. ಸೊ ಅದ್ರ ಬಗ್ಗೆ ನಮ್ಮ ಸರ್ಕಾರದವರು ಏನು ಲೇಟೆಸ್ಟಾಗಿ ಅಪ್ಡೇಟ್ಸ್ನ ಕೊಟ್ಟಿದ್ದಾರೆ ಅಂದರೆ, ಈಗ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಕ್ಲಿಯರ್ ಆಗ್ತಾ ಬರ್ತಾ ಇದೆ. ಸೊ ಈಗ ಆಲ್ರೆಡಿ ದಿನ ದಿನ ಮೊನ್ನೆ ಕೂಡ ಒಂದು ಜಿಲ್ಲೆಗಳ ಕೆಲವು ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು, ನಿನ್ನೆ ಕೂಡ ಕೆಲವು ಜಿಲ್ಲೆಗಳಿಗೆ ಬಿಡುಗಡೆ ಆಯಿತು, ಇವತ್ತು ಕೂಡ ಕೆಲವು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾಯಿದೆ ಆ್ಯಂಡ್ ನಾಳೆ ಕೂಡ ಕೆಲವು ಜಿಲ್ಲೆಗಳಿಗೆ ಬಿಡುಗಡೆ ಆಗ್ತಾಯಿದೆ. ಸೊ ಈ ರೀತಿಯಾಗಿ gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಏನಿರುತ್ತೆ ಅದನ್ನು ಕ್ಲಿಯರ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದು ಪೂರ್ತಿ ಕ್ಲಿಯರ್ ಆದ ತಕ್ಷಣ ಒಂದು ವಾರದ ಒಳಗೆ ನಿಮಗೆ gruhalakshmi ಇಪ್ಪತ್ತನೇ ಕಂತಿನ ಹಣ ಕೂಡ ನಾವು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿ ಸರ್ಕಾರದವರು ಒಂದು ಒಂದು ಸಿಹಿ ಸುದ್ದಿಯನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಏನೋ ಇದು ಇದ್ರ ಪ್ರಕಾರ ಅವ್ರು ನಡ್ಕೊಳ್ತಾರ ಇಲ್ಲ ಅಂಥೇಳಿ ನಾವು ಕಾದು ನೋಡಬೇಕಾಗಿದೆ ಅಷ್ಟೇ. ಯಾಕಂದರೆ ಖಂಡಿತವಾಗ್ಲೂ ಕೂಡ ಒಂದು ವಾರ ಆದಮೇಲೆ ಹಣ ಬರುತ್ತಾ ಇಲ್ವಾ ಅಂಥೇಳಿ ನಾವೆಲ್ಲ ವೇಟ್ ಮಾಡಿ ನೋಡಬೇಕಾಗಿದೆ. ಒಂದು ವಾರದೊಳಗಡೆ ಹಣ ಏನಾದರೂ ಬಂತು ಅಂದರೆ ಒಳ್ಳೆ ವಿಚಾರ, ಒಳ್ಳೆ ಖುಷಿ ವಿಚಾರ. ಒಂದು ವೇಳೆ ಬಂದಿಲ್ಲ ಅಂದರೆ ಸರ್ಕಾರದವರು ಇದೇ ಥರ ಪ್ರತಿ ಸರಿ ಕೂಡ ಹಾಂ ಕೊಡ್ತೀವಿ ಕೊಡ್ತೀವಿ ಅಂತೇಳಿ ಹೇಳ್ತಾರೆ, ಆದರೆ ಆ ಟೈಮ್ ಒಳಗಡೆ ಅವ್ರು ಕೊಡೋದಿಲ್ಲ. ಸೊ ಅವ್ರು ಏನು ಹೇಳಿರ್ತಾರೆ ಅದನ್ನು ನಾವು ನಿಮಗೆ ಹೇಳೋ ಒಂದು ಪ್ರಯತ್ನ ಅಂತೂ ಮಾಡ್ತೀವಿ. ಸೊ ಎಲ್ಲರೂ ಕೂಡ ನೀವೇ ಸುಳ್ಳು ಹೇಳ್ತಾ ಇದ್ದೀರಾ ಅಂತ ಅಂದ್ಕೊಳ್ತಾರೆ. ಸೊ ಈ ರೀತಿಯಾಗಿ ಆಗ್ತಾ ಇರೋವಂಥದ್ದು ದಿನ ಪ್ರತಿ ವೀಡಿಯೋ ವೀಡಿಯೋ ಮಾಡೋಂಥವ್ರು ಎಲ್ಲರೂ ಕೂಡ ಈ ರೀತಿಯೇ ಒಂದು ಸಿಚುವೇಶನ್ ಬರ್ತಾ ಇರೋದು ಅಂತಲೇ ಹೇಳ್ಬೋದು. ಸೊ ಈಗ gruhalakshmi ಹ ಇಪ್ಪತ್ತನೇ ಕಂತಿನ ಹಣ ಬಂದುಬಿಟ್ಟು ಇನ್ನೊಂದು ವಾರದ ಒಳಗಡೆ ಹಾಕ್ತೀವಿ ಅಂತ ಹೇಳ್ತಾ ಇದ್ದಾರಲ್ಲ, ಸೊ ನಾವೆಲ್ಲ ಕಾದು ನೋಡಬೇಕಾಗಿದೆ ಅಷ್ಟೇ. ಅವ್ರ ಮಾತಿನ ಪ್ರಕಾರ ನಡ್ಕೊಳ್ತಾರಾ ಇಲ್ಲ ಅಂಥೇಳಿ. ಹಣ ಬಂತು ಅಂದರೆ ಅದೊಂಥರ ಖುಷಿ ವಿಚಾರನೇ, ಹಣ ಬಂದಿಲ್ಲ ಅಂದರೆ ಏನೂ ಮಾಡೋದಕ್ಕಾಗಲ್ಲ, ಅವ್ರು ಮತ್ತೆ ಏನೋ ಕೈ ಕೊಟ್ಟರು ಅಂತ ಅನ್ಕೋಬೇಕಾಗತ್ತೆ ಅಷ್ಟೇ, ಆ ರೀತಿಯಾಗಿ ಅನ್ಕೋಬೇಕಾಗತ್ತೆ. ಸೊ ಇದಿಷ್ಟು gruhalakshmi ಹತ್ತೊಂಬತ್ತು ಮತ್ತು ಇಪ್ಪತ್ತನೇ ಕಂತಿನ ಹಣದ ವಿಚಾರ ಅಂತಲೇ ಹೇಳ್ಬೋದು. ಸೊ ಆ್ಯಂಡ್ ಇನ್ನೊಂದು ವಿಚಾರ ಏನಪ್ಪ ಅಂತಂದರೆ, gruhalakshmi ಇಪ್ಪತ್ತನೇ ಕಂತಿನ ಹಣದ ಬಗ್ಗೆ ಇನ್ನೊಂದು ಏನಪ್ಪ ವಿಚಾರ ಅಂತಂದರೆ, ಈಗ ಆಲ್ರೆಡಿ ಸರ್ಕಾರಕ್ಕೆ ಏನು ಇಪ್ಪತ್ತನೇ ಕಂತಿನ ಹಣಕ್ಕೆ ಎರಡೂವರೆ ಸಾವಿರ ಕೋಟಿ ಹಣ ಬರಬೇಕಾಗಿತ್ತು. ಹಣಕಾಸಿನ ಸಂಸ್ಥೆಯಿಂದ ಈಗ ಆಲ್ರೆಡಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹಣ ಬಂದು ತಲುಪಿದೆ ಅಂತ ಹೇಳಿ ಸರ್ಕಾರದವರು ಹೇಳ್ತಾ ಇದ್ದಾರೆ. ಸೊ ಅವರು ಅವ್ರು ಹೇಳೋ ಮಾತಿನ ಪ್ರಕಾರ ಒಂದು ವಾರದೊಳಗಡೆ ಬಿಡುಗಡೆ ಮಾಡಬೇಕು.
ಸೊ ಡಿ ಬಿ ಡಿ ಮುಖಾಂತರ ನಿಮ್ಮ ಒಂದು ಬ್ಯಾಂಕ್ ಖಾತೆಗೆ ಬಂದು ತಲುಪೋದಕ್ಕೆ ಏಳರಿಂದ ಹತ್ತು ದಿವಸಗಳ ಕಾಲ ಟೈಮ್ ಬೇಕಾಗತ್ತೆ. ಸೊ ಇನ್ನು ಟೆನ್ ಡೇಸ್ ಅಂತೂ ಟೈಮ್ ಬೇಕೇ ಬೇಕು. ಸೊ ಅಲ್ಲಿವರೆಗೂ ಕೂಡ ವೇಟ್ ಮಾಡಬೇಕಾಗತ್ತೆ ನಾವು, gruhalakshmi ಇಪ್ಪತ್ತನೇ ಕಂತಿನ ಹಣ ಬಿಡುಗಡೆ ಆಗತ್ತಾ ಇಲ್ವಾ ಅಂಥೇಳಿ. ಸೊ ಇದಿಷ್ಟು gruhalakshmi ವಿಚಾರ ಅಂತಲೇ ಹೇಳ್ಬೋದು. ನಿಮಗೇನಾದರೂ ಇವತ್ತಿನ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋ ನಿಮಗೇನಾದರೂ ಯೂಸ್ಫುಲ್ ಅನಿಸಿದ್ರೆ ದಯವಿಟ್ಟು ಇವತ್ತಿನ ವಿಡಿಯೋಗೆ ಲೈಕ್ ಮಾಡಿ. ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ಕಮೆಂಟ್ ಮುಖಾಂತರ ತಿಳಿಸಿ, ಖಂಡಿತವಾಗ್ಲೂ ಕೂಡ ಮುಂದಿನ ವಿಡಿಯೋದಲ್ಲಿ ತಿಳಿಸೋ ಒಂದು ಪ್ರಯತ್ನ ಅಂತೂ ಮಾಡ್ತೀನಿ. ಆ್ಯಂಡ್ ಮರಿದೆ ಈ ಒಂದು ವಿಡಿಯೋನ ಎಲ್ಲರೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ಫುಲ್ ಆಗಲಿ.